ಒಂದ್ ಮಾತ
ಹೆಂಗ್ರಿಪ್ಪ?
ಈಗ ಹಾಡ ಹಾಡಿಲ್ಲನ ಹೆಣ್ಣಿನಿಂತರ ಹೆಣ್ಣೊಂದು ಹುಟ್ಟಿಸಿ ತೋರಿಸಿರಿ ಅಂತೇಳಿ.
ಹೆಂಗ? ಹಾ ಹಾ ತೋರ್ಸ್ತಾರ.
ಒಂದ್ ಹಾಡ ಹಾಡ್ರ ಆಚೆ ಕಡೆ ಹೆಣ್ಮಕ್ಳು ತಾಯಿ ಅಂದ್ರ ಬಾಳ ಹೆಚ್ಚಿನ ಕೆತ್ತ ಏನ?
ಏನಂತಂದ್ರು? ದೊಡ್ಡ ಕೆತ್ತ. ಹೌದು.
ಒಂಬತ್ತು ತಿಂಗಳ ಹೊಟ್ಯಾಗ ಇಟ್ಕೊಂಡು ನಮ್ಮನ್ನ ಜೋಪಾನ ಜತ್ನ ಮಾಡ್ಯಾವಂತ.
ಚಲೋ ಮಾಡ್ಯಾಳ.
ನಾ ದೋತ್ರ ಉಟ್ಕೊಂಡ್ ಹಾಡಾಕ್ ಬರ್ಬೇಕಾರ ಆಕೆ ಕಾರಣ ಅಂತ.
ಹೌದು.
ಹೌದಲ್ಲ? ನಾ ಇಟ್ಟು ಚಂದ ಇರ್ಬೇಕಾರ ಈಕೆ ಕಾರಣ ಅಂತ.
ಹ್ಞೂ ತಿಕ್ಕ ತಿಕ್ ಗಾಸ್ ಗಾಸ್.
ಅಯ್ಯ ನನ್ನ ಚಂದುಳು ಚೆಲಿವಿ.
ಹ್ಮ್ ನೀ ತಿಕ್ಕ ನಾ ತಿಕ್ಲು.
ಏನ ದುಬ್ಬ ದುಬ್ಬ ನಿನಗೆ ತಿಕ್ಕಾಕ್ ಹೋಗ್ಬೇಕದಾಳ.
ದುಬ್ಬ ಹೌದು ಹೌದು.
ಹೌದಲ್ಲ?
ಹಾ ಹಾ ಏನತ್ತ?
ಅದಕ್ಕೆ ಹೇಳ್ತಾಳಕಿ ಏ ನಮ್ಮ ಅವ್ವ ನಿನ್ನ ಒಂಬತ್ತು ತಿಂಗಳು ಹೊಟ್ಯಾಗ ಇಟ್ಕೊಂಡಾವು, ಇಟ್ಕೊಂಡ ಹರಿ ಜೋಪಾನ ಮಾಡಿ ನಿನಗೆ ಉರ್ದಾರ್ ಕಟ್ಟಾಳಂತ.
ಇಟ್ಕೊಂಡಾಳು. ಹಾ ಹಾ ಉಡ್ದಾರ.
ಹಾ ನಿನಗೆ ಉರ್ದಾರ್ ಕಟ್ಟ ಅಂತಕ್ಕಂಥ ಮಾತನ್ನ ಹಾಡ್ನ್ಯಾಗ ಹೇಳ್ಯಾರು.
ಹ್ಮ್ ನಿಮ್ಮ ಯಾರ ಮನೆ ಅಂತ ಎಲ್ಲಿ ಹೊಡ್ದಾರ?
ಒಟ್ಟ ಕೌಜಲಗಿ ಹುಡುಗಂದ್ರೆ ಹೆಂಗ್ ಗೊತ್ತೈತೇನ?
ಹೆಂಗ?
ನೀ ಏನ್ ಹಾಡ್ತಿ ಏನ್ ಮಾತಾಡ್ತಿ ಅದಕ್ಕೆ ಅಲ್ಲೇ ಮಾತು ಚಾಲು, ಅಲ್ಲೇ ಹಾಡ್ ಚಾಲು.
ಅಲ್ಲೇ ಟಚಿಂಗ್ ಟಚಿಂಗ್ ಚಾಲು ಹೈ.
ಏನ ನಮ್ದು ಹಿಂಗ ಬರ್ತಾ ಈಕ ಹೇಳ್ತಾವು ಕುಬೇಂದ್ರ ಅಂತನ.
ಹಾ ಹಾ ಹೌದು. ಏನಪ್ಪ? ಆ ಕುಬೇಂದ್ರ
ಕುಬೇಂದ್ರ ಅಲ್ಲ, ಕುಬೇರ್ನ ನಿಮ್ಮ ಕುಬೇರ ಹೌದಲ್ಲ?
ವರ್ಣನೆ ಮಾಡತ್ತಾಳ ವರ್ಣನೆ. ಹಾ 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 ಏನತ್ತ?
ಅದಕ್ಕ ಹೇಳ್ತಾಳಿಕೆ ಒಟ್ಟ ಹದಿನೆಂಟು ಪುರಾಣದಾಗ ನಾನು ಜೋಡಿ ಸಡ್ಡ ಹೊಡೆದು ಹಾಡು ತಾಕತ್ತ ನಿಂತ್ಯಾಕಿದ್ರ
ಇದ್ರ
ನೀನ ಹಾಡಿ ನೀನ ಮಾತಾಡಿ ಅಲ್ಲೇ ಕೇಳ್ತಾನ.
ಹಾ ಏನತ್ತ?
ಹದಿನೆಂಟು ಪುರಾಣದಾಗ ಯಾವಕ್ಕೆ ಯಾವ ಹುಡುಗರು ಕಟ್ಟಾಳು
ಹಾ ಹಾ ನಿನ್ನ
ಒಳಗ ದಮ್ಮಿದ್ರ ಹೇಳೋನು, ಇಲ್ಲಂದ್ರ ಕೌಜಲಗಿ ನನ್ನ ಮಾವ ಅನ್ನೋದು.
ಹ್ಮ್ ಹ್ಮ್ ಬರಿ ಬರಿ ನಮ್ಗೆ ಹೋರಿ ಏನ ಹ್ಮ್
ಏನ ಒಟ್ಟ ನೀನ ಹಾಡಿದ ಮಾತ ನಿನ್ನ ಕೇಳತ್ ಮತ್ನ.
ಹೌದೌದು.
ಹದಿನೆಂಟು ಪುರಾಣದಾಗ ಹುಡುಗರು ಕಟ್ಟಾಳ ಅಂದ್ಯಾ, ಯಾವಕ್ಕಿ ಯಾವ ಹುಡುಗರು ಕಟ್ಟು ಮುಂದಿನ ಪಾಯಕ್ಕೆ ಬಂದು ಹೇಳ್ತಾರ.
ಹಾ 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 ಯಾರು ತಂದ್ರು ಹೇಳ್ತಾರಲ್ಲ.
ಹೌದಲ್ಲ?
ಹೌದು.
ಅದಕ್ಕ ಇನ್ನು ತಾಯಿ ಜೋಪಾನ ಜತ್ನ ಮಾಡ್ಯಾವ, ಇನ್ನು ದೊಡ್ಡವ್ರು ಮಾಡ್ಯಾವ ಅಂತ ಹೇಳ್ತಾ ಈಕೆ.
ಹಾ ಹಾ ಹೌದು. ಒಂಬತ್ತು ಹೆಂಗ?
ಒಟ್ಟ ಹೆಣ್ಣು ಮಕ್ಕಳು ಹೆಂಗ ಗೊತ್ತೈತೇನ? ಹೆಣ್ಣು ಮಕ್ಕಳಾಗಿ ಭೂಮಿ ತಲೆ ಮೇಲೆ ಹುಟ್ಟಿದ ಮೇಲತ್ತ.
ಹೌದು.
ಏನ ಒಟ್ಟ ಒಂದು ನೂರು ಮಂದಿ ಹೆಣ್ಣು ಮಕ್ಕಳ ಹಡಿಲ, ಒಟ್ಟ ಹೆಣ್ಣಿನ ಜನ್ಮಕ್ಕೆ ಮೋಕ್ಷ ಇಲ್ಲ, ಸುಖ ಇಲ್ಲ.
ಹಾ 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 ಮೋಕ್ಷ ಇಲ್ಲ, ಸುಖ ಇಲ್ಲ, ಹೌದು.
ಒಂದ ಒಂದು ಗಂಡ ಮಗನ ಹರಿದ್ರೆ ಹೆಣ್ಣು ಮಕ್ಕಳು ಸ್ವರ್ಗಕ್ಕೆ ಹೋಗ್ತಾರ, ಇಲ್ದ್ರ ನರಕಕ್ಕೆ ಹೋಗ್ತಾರ ಅಂತಕ್ಕಂಥ ಮಾತನ್ನ ಪುರಾಣದಾಗ ಬರೆದಿಟ್ಟಾರ ಜ್ಞಾನಿಗಳು.
ಫುಲ್ ಪಾರ್ಟಿ ಮಾಡ್ತಾರ ನೋಡು ಗಂಡ ಹಟ್ರ.
ಏನ ನೀ ಹೆಚ್ಚಿನಕ್ಕಿ ದೊಡ್ಡಕ್ಕಿ ಹೆಣ್ಣು ಹರಿದ್ರೆ ಯಾಕೆ ಮುಕ್ತಿ ಸಿಗಲಿಲ್ಲ, ಗಂಡ ಹರಿದ್ರೆ ಯಾಕೆ ಮುಕ್ತಿ ಸಿಕ್ತು?
ಹೋ ಹೋ ಹಾ ಹೌದು.
ಏನ ನಿಮ್ಮ ಅಣ್ಣ ಮಾತಾಡೋಣ ಪುರಾಣದಾಗಿನ ಮಾತಾಡತ್ನ, ಇದು ಒಂದೇದ.
ಹಾ ಹಾ ಹೌದು. ಹೆಂಗ?
ಏನ ಅದಕ್ಕ ಜ್ಞಾನಿಗಳು ಹೇಳ್ಯಾರ, ಶಾಸ್ತ್ರನು ಮಾಡ್ಯಾರ, ಪುರಾಣದಾಗೂ ಐತಿ.
ಹೌದು. ಹೆಂಗ್ರಿಪ್ಪ?
ಏನ ಹೆಣ್ಣು ಹುಟ್ಟಿರ ಒಂದು ಹುಣ್ಣು ಹುಟ್ಟಿದಂಗಂತ.
ಹಾ ಹಾ ಹೆಣ್ಣು ಹುಟ್ಟಿದಂಗ ಸುಖ ಇಲ್ಲ.
ನೀ ಹುಟ್ಟಿರ ಮನೆಗೆ ಸುಖ ಇಲ್ಲ, ನೀ ಹುಟ್ಟಿರ ತಾಯಿಗೆ ಸುಖ ಇಲ್ಲ, ಅಕ್ಕ ತಂಗಿಯಾರಿಗೆ ಸುಖ ಇಲ್ಲ, ತಂದೆಗೆ ಸುಖ ಇಲ್ಲ, ಮೊದಲು ಕೌಜಲ್ಗಿ ಇಟ್ಟಲ್ಲಂತ ಕಮ್ಮನ ಹುಡುಗನ್ ನೋಡಿ ಇದನ್ನ ಸುಂದೋಳಿ ಹುಡುಗಿನ ಮೊದಲು ಮಾರ್ಕೊಟ್ಟು ಬಂದ
ಹಾ ಹಾ ಗಂಡಗ್ ಸುಖ ಇಲ್ಲ. ಬಂದ್ ಹಟ್ಟಿ ಬರ್ರಿ. ಓ
ನಮ್ಮ ತಲೆ ಮ್ಯಾಗಿನ ಭಾರ ಕಡಿಮೆ ಮಾಡ್ಕೊಂಡು ಮಾಡ್ಕೊನು ಅಂತ ಮಾತಾಡ್ತಾರ.
ಹೌದೌದು.
ಏನ ನೀ ಹೆಣ್ಣು ಹೆಚ್ಚ ಮಾಡಕ್ಕಿ ಹೆಣ್ಣು ಹೆಚ್ಚಿದ್ರ ಹೆಣ್ಣು ಹುಟ್ಟಿರ ಯಾಕೆ ಹಂಗಂತಾರೋ, ಗಂಡ ಹುಟ್ಟಿರ ಯಾಕೆ ಫುಲ್ ಪವರ್ನ್ಯಾಗ ಊರಿಗೆಲ್ಲ ಪೆಡಿ ಹಂಚ್ತಾರೋ.
ಹಾ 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 ಪೇಡೆ ಯಾಕೆ ಹಚ್ತಾರು? ಹಾ ಹಾ
ನಿಮ್ಮ ಹೆಣ್ಣ ಆಹಾ,
ಮಸ್ತ ಗಂಡು ಹುಟ್ಟೈತಿ ಅಂತ ಗುಂಡು ಬೀರ್ ಕುಡಿಸ್ತಾರ.
ಹೆಂಗ?
ಹೆಚ್ಚರ ಐಬಿಗೆ ಹೋಗ್ಬೇಕಾಕೈತಿ.
ಹಾ, ಅದಕ್ಕೆ ಹಿಂಗೈತಿ ಮಾತ.
ಹೌದ್. ಹಾ.
ಹೌದಲ್ಲ?
ಹೌದು.
ಬಾಳ ಮಾತಾಡೋದು ಬೇಡ. ಈ ಅಂದ ಮಾತಿಗೆ ಅಂದ ಉತ್ತರ ಅಷ್ಟ.
ಹಾ ಹಾ.
ಏನ ಯಾಡ್ ನೋಡಿ ಹಾರುನು, ಆ ನಂತರ ಪೈಲ್ ಮೇಲೆ ತಗೊಂಡು ಲಡ್ ಹಿಡಿದು.
ಹೌದು. ಹಾ. ಕಿನ್ನ ಸ್ವಚ್ಛ ಮಾಡ್ಬೇಕು ನೋಡಿ ಕಿನ್ನ.
ಹೌದಲ್ಲ?
ಬಿಕ್ಕಿ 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 ಬರ್ಬೇಕು ಸುಮ್ಮನೆ ಮುದುಕಿದ.
ಒಂದ ಮಾತ, ನೀ ತಾಯಿ ಮಗನ ಹಡ್ದ ಅಂತ ಹೇಳಿದೆ.
ಹಾ. ಹೌದು.
ನೀ ತಾಯಿ ಆಗ್ಬೇಕಾದ್ರೆ ಹೆಂಗಾದಿ?
ಹೆಂಗಾದಿ?
ಹಾ,
ಏನ್ ಅರ್ಬಿ ತುಂಬಿಕೊಂಡಿದ್ದೆ ಹೊಟ್ಯಾಗ?
ಏನ ನಮ್ಮ ಅಪ್ಪ ಇದ್ದಾಗ ನೀ ತಾಯಿ ಆದ್ವು, ತವ್ರ ಮನ್ಯಾಗ ತಾಯಿ ಆಗ್ಬೇಕಾಗಿತ್ತು.
ಹಾ. ಹಂಗಂಗ ನಮ್ಮ ಅಪ್ಪ ಚೂಜಿ ಮಾಡಿದಾಗ ತಾಯಿಗಾಳಿಕಿ ಮೊದಲ ಕೈಗೆ ಒಂದೀಟು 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 ಬ್ಯಾರೆ ಇದ್ಲ.
ನನ್ನ ತಾಯಿ, ನನ್ನ ಸುಣದೋಳಿ ತಾಯಿ ಜಗದಂಬಿ ತವ್ರ ಮನ್ಯಾಗ ತಾಯಿ ಆಗ್ಬೇಕಾಗಿತ್ತ ನನ್ನ ಅರ್ಗಿನಿ.
ಆಹಾ ಆಹಾ, ಅಲ್ಲಿ ಆಗಾಕ್ ಬರಂಗಿಲ್ಲ ಮಸ್ತಾರ. ಇಲ್ಲಿ ಅಪ್ಪ ಇದ್ದಾಗ ಹೇಳಕ್ಕಿ.
ಚುಮ್ನಿ ಚುಮ್ನಿ ಕೈ ನಿನ್ನ ಟೈಮ್ ಐತೆ ಅದಕ್ಕೆ ಚುಮ್ನಿ ಕೈ.
ಹಾ ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಕೇಳ, ಹೆಣ್ಣಿನಿಂದ ಹೆಣ್ಣವಂದ ಹುಟ್ಟಿಸಿ ತೋರಿಸಿರಿ, ಹೆಣ್ಣಿನಿಂದ ಹೆಣ್ಣಂದ ಹುಟ್ಟಿಸಿ ತೋರಿಸಾರು.
ಹಾ.
ತರ್ಕ ಕಚ್ಚಿ ಅವರ ಸೇರಿ ಅಂದಾರ ತಿಳಿತದ ಪವರರಿ. ತರ್ಕ ಕಕ್ಕಿ ಅಕ್ಬರ ಸೀರಿ ಅಂದಾರ ತಿಳಿತದ ಪವರರಿ. ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರೋ ಒದರಿ, ಹೋಗ ನೀ ಯಾವ ಕುರಿ ಮಾರಿ. ಎಷ್ಟೋ ಮಂದಿ ಹೋಗ್ಯಾರೋ ಒದರಿ, ಹೋಗ ನೀ ಯಾವಾಡ ಮಾರಿ. ಕತ್ತನಿಗೆ ಸಣ್ಣವಾದ ಕೌಜಲಗಿ ನನ್ನೂರ ಹೊಡೆದದ ಜಯಬೇರಿ. ಕೌಜಲಗಿ ನನ್ನೂರ ಹೊಡೆದದ ಜಯಬೇರಿ. ವಿಠ್ಠಲ ದೇವರ ವಾಸ ಮಾಡ್ಯಾನರಿ. ವಿಠ್ಠಲ ದೇವರ ವಾಸ ಮಾಡ್ಯಾನರಿ. ಹುಡುಗ ವಿಠ್ಠಲ ಬರದ ಸ್ಟೋರಿ ಹುಡುಗರಿಗೆ ಪಟ್ಟಂಗಾತ ಬಾರಿ. ಹುಡುಗ ವಿಠ್ಠಲ ಬರದ ಸ್ಟೋರಿ ಹುಡುಗರಿಗೆ ಪಟ್ಟಂಗಾತ ಬಾರಿ. ನಾ ವಿಠ್ಠಲ ಹಾಡಿದ ಸ್ಟೋರಿ ಹುಡುಗರಿಗೆ ಪಟ್ಟಂಗಾಗ್ಯದ ಬಾರಿ. ಗುರುವ ವಿಠ್ಠಲ ಬರದ ಸ್ಟೋರಿ ಹುಡುಗರಿಗೆ ಪಟ್ಟಂಗಾತ ಬಾರಿ. ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಕುರಿ ಮಾರಿ. ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಕುರಿ ಮಾರಿ. ಕಲ್ಲರಿಗೆ ಸರವಾರ.
ಗುಡಮಕೇರಿ ನಮ್ಮೂರ ಹೊಡೆದ ಜಯಬೇರಿ. ಗುಡಮಕೇರಿ ನಮ್ಮೂರ ಹೊಡೆದ ಜಯಬೇರಿ. ಹನುಮಾನ ದೇವರ ವಾಸ ಮಾಡ್ಯಾನರಿ. ಓ ಹನುಮಾನ ದೇವರ ವಾಸ ಮಾಡ್ಯಾನರಿ. ಹುಡಗ ವಿಠಲ ಬರದ ಸ್ಟೋರಿ ಹೆಂಗ ಸುರಿಗೆ ಪಟ್ಟಂಗದ ಬಾರಿ. ವಿಠಲ ಬರದ ಸ್ಟೋರಿ ಹೆಂಗ ಸುರಿಗೆ ಪಟ್ಟಂಗದ ಬಾರಿ. ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಹೋದರು ಹೋಗಣಿ ಯಾವ ಕುರಿ ಮಾರಿ. ಎಷ್ಟೋ ಮಂದಿ ಹೋಗ್ಯಾರ ಒದರಿ ಹೋಗಣಿ ಯಾವ ಕುರಿ ಮಾರಿ. ಹೋಗಣಿ ಯಾವ ಕುರಿ ಮಾರಿ.